ಹಲೋ ಎವ್ರಿವನ್, ಅದೇನೋ ಅಂತಾರಲ್ಲ, ಮಾಡೋದೆಲ್ಲ ಅನಾಚಾರ ಮನೆ ಮುಂದೆ ಬೃಂದಾವನ ಅಂತ. ಹಾಗೆ ಊರವ್ರಿಗೆಲ್ಲ ಬುದ್ಧಿ ಹೇಳ್ತಿದ್ದ ಸಮೀರ್ ಆಚಾರ್ ಮನೆಯಲ್ಲಿ ನಡೆದ ಗಲಾಟೆಯನ್ನ ತಣ್ಣಗಾಗಿಸುವುದನ್ನ ಬಿಟ್ಟು ಪತ್ನಿಯ ಮೇಲೆ ಹಲ್ಲೆ ಮಾಡಿದ್ದಾರೆ. ಮೊನ್ನೆ ಸಂಜೆ ಆರು ಗಂಟೆಗೆ ಬಿಗ್ ಬಾಸ್ ಲೆವೆನ್ ಶುರು ಆಗಿತ್ತು. ಈ ಸೀಸನ್ ಶುರುವಾದ ಎರಡು ಗಂಟೆಯೊಳಗೆ ಮಾಜಿ ಸ್ಪರ್ಧಿ ಸಮೀರ್ ಆಚಾರ್ ಸಂಸಾರದಲ್ಲಿ ಕೋಲಾಹಲ ಎದ್ದಿರುವ ಸುದ್ದಿ ಸಂಚಲನ ಮೂಡಿಸಿತ್ತು. ಸಮೀರ್ ಆಚಾರ್ಯ ಪತ್ನಿ ಶ್ರಾವಣಿ ಮೇಲೆ ಹಲ್ಲೆ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿತ್ತು. ಸಮೀರ್ ಮಾತ್ರವಲ್ಲ, ಸಮೀರ್ ತಂದೆ ತಾಯಿ ಕೂಡ ಶ್ರಾವಣಿಯನ್ನು ಥಳಿಸಿದ್ದು, ಶ್ರಾವಣಿ ಮುಖ, ಕೈಗೆ ಗಾಯಗಳಾಗಿವೆ ಎನ್ನುವ ಆರೋಪ ಕೇಳಿಬಂದಿದೆ. ಸಮೀರ್ ಆಚಾರ್ಯ, ಶ್ರಾವಣಿ ಇವರಿಬ್ಬರು ಇನ್ಸ್ಟಾ ಐಡಿಗಳನ್ನ, ಇನ್ಸ್ಟಾ ವಿಡಿಯೋಗಳನ್ನ ಜನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಗಂಡ ಹೆಂಡತಿ ಸದಾ ಪೂಜೆ ಪುನಸ್ಕಾರ, ಆಧ್ಯಾತ್ಮ ವಿಚಾರಗಳನ್ನ ಹಂಚಿಕೊಳ್ತಾ ಇದ್ರು. ಇವರ ವಿಚಾರ ಆಚಾರ ಕೆಲವರಿಗೆ ಸ್ಫೂರ್ತಿಯಾಗಿತ್ತು ಎಂದರೆ ತಪ್ಪಾಗುವುದಿಲ್ಲ. ಇವರಿಬ್ಬರಿಗೂ ಪುಟ್ಟ ಕಂದಮ್ಮ ಕೂಡ ಇದೆ. ಭಾನುವಾರ ಇದೇ ಮಗುವಿನ ವಿಚಾರಕ್ಕೆ ಗಲಾಟೆ ನಡೆದಿದೆ ಎನ್ನಲಾಗಿದೆ. ಮಗು ಹಠ ಮಾಡ್ತಿತ್ತು ಅನ್ನೋ ಕಾರಣಕ್ಕೆ ಶ್ರಾವಣಿ ಸ್ವಲ್ಪ ಚೂರು ಬೈದರಂತೆ. ಮೊಮ್ಮಗಳನ್ನ ಯಾಕೆ ಬೈತಿದೀಯಾ ಎಂದು ಸಮೀರ್ ತಂದೆ ಪ್ರಶ್ನೆ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಮಾತು ಮಾತು ಬೆಳೆದು ಶ್ರಾವಣಿಯ ಮೇಲೆ ಹಲ್ಲೆ ನಡೆದಿದೆ ಎಂದು ತಿಳಿದು ಬಂದಿದೆ. ಮೊಮ್ಮಗಳನ್ನ ಯಾಕೆ ಗದರಿಸಿದೀಯಾ ಎಂದು ಸಮೀರ್ ತಂದೆ ಪ್ರಶ್ನೆ ಮಾಡಿದ್ದರು. ಇದೇ ವಿಚಾರಕ್ಕೆ ವಿಕೋಪವಾಗಿ ಸಮೀರ್ ಪತ್ನಿ ಶ್ರಾವಣಿ ಮತ್ತು ಸಮೀರ್ ಮಧ್ಯೆ ಗಲಾಟೆ ನಡೆದಿದೆ. ಕೊನೆಗೆ ಸಮೀರ್ ಮತ್ತು ಆತನ ತಂದೆ ತಾಯಿ ಮೂವರು ಸೇರಿ ಶ್ರಾವಣಿಯ ಮೇಲೆ ಹಲ್ಲೆ ಮಾಡಿದ್ದಾರೆ ಮನಬಂದಂತೆ ಎಂದು ಹೇಳಲಾಗಿದೆ. ಅದೇ ವೇಳೆಗೆ ಇನ್ಸ್ಟಾಗ್ರಾಂನಲ್ಲಿ ಶ್ರಾವಣಿ ಲೈವ್ ಕೂಡ ಬಂದಿದ್ದರಂತೆ. ಹಾಗೆ ಶ್ರಾವಣಿ ಕೈಯಲ್ಲಿದ್ದ ಫೋನ್ ಒಡೆದು ಹಾಕಿ ಮುಖಕ್ಕೆ ಹೊಡೆದ ಪರಿಣಾಮ ಗಾಯಗಳಾಗಿವೆ ಎನ್ನಲಾಗಿದೆ. ಗಲಾಟೆ ನಡೆದ ಸಮೀರ್ ಆಚಾರ್ಯ ಅವರ ತಂದೆಗೆ ಕೂಡ ಸ್ವಲ್ಪ ಗಾ ತಲೆಗೆ ಗಾಯವಾಗಿದೆ ಎಂದು ತಿಳಿದು ಬಂದಿದೆ. ಘಟನೆ ನಡೆದ ಬಳಿಕ ಶ್ರಾವಣಿ ನ್ಯಾಯಕ್ಕಾಗಿ ಮಹಿಳಾ ಪೊಲೀಸ್ ಠಾಣೆ ಮೆಟ್ಟಲೇರಿದ್ರು. ಮಾವನ ಮನೆ ವಿರುದ್ಧ ದೂರು ನೀಡಿದ್ರು. ಆದರೆ ಪೊಲೀಸರು ಗಂಡ ಹೆಂಡತಿಯ ಕೌನ್ಸಿಲಿಂಗ್ ಮಾಡಿ ಇಬ್ಬರನ್ನು ಮತ್ತೆ ಒಂದು ಮಾಡಿ ಕಳಿಸಿದ್ದಾರೆ. ಇವರಿಬ್ಬರು ಮುಂದೆ ಹೀಗೆ ಆಗುವುದಿಲ್ಲ ಎಂದು ಮುಚ್ಚಳಿಕೆ ಪತ್ರವನ್ನು ಬರೆಸಿಕೊಂಡು ಸಮೀರ್ ಮತ್ತು ಶ್ರಾವಣಿ ವಾಪಸ್ ಮನೆಗೆ ಬಂದಿದ್ದಾರೆ. ಬಿಗ್ ಬಾಸ್ ಸೀಸನ್ ಐದರಲ್ಲಿ ಸಮೀರ್ ಆಚಾರ್ಯ ಸ್ಪರ್ಧಿಯಾಗಿ ಬಂದಿದ್ರು. ಇದೆಲ್ಲ ಅಲ್ಲ, ಕನ್ನಡ ಕೋಟ್ಯಾಧಿಪತಿ ಟೈಮಲ್ಲೂ ಕೂಡ ಓವರ್ ಕಾನ್ಫಿಡೆನ್ಸ್ನಿಂದ ಉತ್ತರ ನೀಡಿ ಟ್ರೋಲ್ ಆಗಿದ್ದರು. ಈಗ ಹೆಂಡತಿಯ ಮೇಲೆ ಹಲ್ಲೆ ಮಾಡಿ ಮತ್ತೆ ಸುದ್ದಿಯಾಗಿದ್ದಾರೆ. ಒಟ್ಟಿನಲ್ಲಿ ಸಮಾಜಕ್ಕೆ ಮಾದರಿಯಾಗಬೇಕಾಗಿದ್ದ ಇವರೇ ಹಾದಿ ಬೀದಿ ರಂಪಾಟ ಮಾಡಿಕೊಂಡು ನಿಜಕ್ಕೆ ಇದೊಂದು ದುರಂತವೇ ಸರಿ. ಸದ್ಯ ಗಂಡ ಹೆಂಡತಿ ನಡೆದ ಕಹಿ ಘಟನೆಯನ್ನು ಮರೆತು ಒಂದಾಗಿದ್ದಾರೆ.